ಮಕ್ಕಳಿಗೆ ಒಂದನೇ ವರ್ಷದಿಂದ ಅವ್ರ ಹನ್ನೆರಡನೇ ವರ್ಷದ ತನಕ ಅವರಪ್ಪನ ನೋಡಿದಾಗ ಅನ್ಸುತ್ತಂತೆ, ನಮ್ಮಪ್ಪ ಸೂಪರ್ ಮ್ಯಾನ್, ಹೇಳಿದೆಲ್ಲ ತಂದು ಕೊಡ್ತಾನೆ, ಸೂಪರ್ ಮ್ಯಾನ್ ಅಂತ. ಟೀನೇಜ್ಗೆ ಬರ್ತಾರಲ್ಲ, ಅವಾಗ ಅನ್ಸುತ್ತಂತೆ, ಏನ್ ನಮ್ಮಪ್ಪ ಎಲ್ಲದಕ್ಕೂ ತಡಿತಾನಲ್ಲ, ಸ್ಟ್ರಿಕ್ಟು ನಮ್ಮಪ್ಪ ಅಂತ. ಆ ಹತ್ತೊಂಬತ್ತರಿಂದ ಇಪ್ಪತ್ತೈದು ವರ್ಷ ಇದೆಯಲ್ಲ, ಮಕ್ಳಿಗೆ ಅನ್ಸುತ್ತಂತೆ, ಏನ್ ನಮ್ಮಪ್ಪಂಗೆ ಏನ್ ಗೊತ್ತಿಲ್ಲ, ದಡ್ಡ ಅವನು, ದಡ್ಡ ಅವನು, ಏನು ಗೊತ್ತಿಲ್ಲ, ಅವನಕ್ಕಿಂತ ನನಗ್ ಗೊತ್ತು ಅಂತ ಅಪ್ಪನ್ ತಿದ್ದಕ್ ಹೋಗ್ತದೆ. ಆ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಏಳು ವರ್ಷ ಏನಿದೆ, ನಮ್ಮ ಅಪ್ಪನಿಗಿಂತ ಬುದ್ಧಿವಂತ, ಅವನೇನೇ ಮಾಡಿದ್ರು ನಾನು ಕೇಳ್ಬಿಟ್ಟು ಮಾಡಿದ್ರೆ ಸಕ್ಸಸ್ ಆಗ್ತಾನ ಅವನು ಅಂತ. ಆ ಮೂವತ್ತಾದ್ಮೇಲೆ ಇದೆಯಲ್ಲ, ಮೂವತ್ತೆರಡು ಮೂವತ್ತೈದು ಆದಾಗ ಅನ್ಸುತ್ತಂತೆ ಅವನಿಗೆ, ನಮ್ಮಪ್ಪ ಹೇಳಿದ್ರಲ್ಲಿ ಏನೋ ಒಂದು ಪಾಯಿಂಟ್ ಇದೆ ಇದೆ ನಮ್ಮಪ್ಪ ಹೇಳಿದ್ರಲ್ಲಿ, ಅವನ ಅನುಭವದಲ್ಲಿ ಹೇಳಿದ್ನಲ್ಲ, ನಾನು ಟೀನೇಜಲ್ಲಿ ಹೇಳಿದ್ದು ಪಾಯಿಂಟ್ ಇದೆ, ಪಾಯಿಂಟ್ ಇದೆ ಅನ್ಸುತ್ತಂತೆ. ಈ ಮಕ್ಳಿಗೆ ನಲವತ್ತೈದು ನಲವತ್ತಾದ್ಮೇಲೆ ಅನ್ಸುತ್ತಂತೆ, ನಮ್ಮಪ್ಪ ಹೇಳಿದಷ್ಟು ಸತ್ಯ, ನಮ್ಮಪ್ಪ ಹೇಳಿದಷ್ಟೂ ಸತ್ಯ, ಇವತ್ತು ಅವನು ಇರ್ಬೇಕಿತ್ತು ಅಂತ ಅನ್ಸುತ್ತೆ.
తప్పునే చేసి తప్పటడుగులే వేసిన
ಸೊ that truth.
నీ చిరునవ్వుతో
ಅಣ್ಣ ಹೇಳಿದ್ರು ಜನರೇಷನ್ ಗ್ಯಾಪ್ ಅಂತ, ಅದು ಪ್ರತಿ ಜನರೇಷನ್ ಅಲ್ಲೂ ನಡೆಯುತ್ತೆ, ಅದೇನ್ ಮಾಡಕ್ಕಾಗಲ್ಲ.
నాన్నకు ప్రేమ.
ಬಟ್ ಆ ನಲವತ್ತೈದು.